ಪ್ರೀತಿಯ ಗೆಳೆಯರೇ ಹಾಗೂ ಮಿತ್ರರೇ, ಸಾಧನೆ ಎಂಬುದು ಸಾಧಕನ ಸ್ವತ್ತೇ ಹೊರತು ಸಾಧನೆ ಯಾರ ಸ್ವತ್ತಾಗೋದಕ್ಕೆ ಚಾನ್ಸೇ ಇಲ್ಲ. ಯಾಕಪ್ಪ ಅಂತಂದರೆ ಸಾಧನೆಯನ್ನು ಮಾಡಬೇಕಾದ್ರೆ ಹಲವಾರು ಕನಸುಗಳಿರುತ್ತೆ. ಆ ಕನಸುಗಳನ್ನು ನನಸು ಮಾಡ್ಕೊಳ್ಬೇಕು ಅಂತಂದರೆ ಅದರದೇ ಆದಂತಹ ಛಲ, ನಂಬಿಕೆ, ಆತ್ಮವಿಶ್ವಾಸ ಇರಬೇಕು. ಈ ಆತ್ಮವಿಶ್ವಾಸ ಇದ್ದಾಗ ಮಾತ್ರ ಜೀವನದಲ್ಲಿ ನಾವು ಏನನ್ನಾದರೂ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಎಷ್ಟೋ ಮಂದಿ ಅಂದ್ಕೊಂಡಿರ್ತಾರೆ, ನಾನು ಜೀವನದಲ್ಲಿ ಸಾಧನೆ ಮಾಡಬೇಕು, K A S, I A S, I P S, U P S C exam, K P S C ಎಕ್ಸಾಮ್ನ ಬರೀಬೇಕು. ಆದರೆ ಅದರಲ್ಲಿರುವಂತಹ ಇಂಪಾರ್ಟೆಂಟ್ ಕ್ವಶನ್ ಯಾವುದು, ಏನನ್ನು ಓದಬೇಕು, ಎಷ್ಟೋ ವಿಚಾರಗಳು ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಈ ಒಂದು ಮಹತ್ವವಾದಂತಹ ವಿಚಾರಗಳನ್ನು ಹಾಗೆ ಕೆ ಪಿ ಎಸ್ ಸಿ ಮತ್ತು ಯು ಪಿ ಎಸ್ ಸಿಗೆ ಸಂಬಂಧಪಟ್ಟಂತಹ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಹಾಗೂ ಉತ್ತರಗಳನ್ನು ನಿಮ್ಮ ಮುಂದೆ ತಿಳಿಸ್ಕೊಡ್ತಾ ಇದೆ punarvi edu sanskar. ಪ್ರೀತಿಯ ಗೆಳೆಯರೇ, ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ. ಆ ಕೆಲವೊಂದಿಷ್ಟು ಪ್ರಶ್ನೆಗಳು ಹಾಗೂ ಉತ್ತರಗಳನ್ನು ನಾವು ನಿಮ್ಮ ಮುಂದೆ ತಿಳಿಸ್ಕೊಡ್ತಾ ಇದ್ದೇವೆ. ಈ ಕರ್ನಾಟಕ ಇತಿಹಾಸಕ್ಕೆ ಪ್ರಾಚೀನವಾದಂತಹ ಭವ್ಯವಾದಂತಹ ಪರಂಪರೆ ಇದೆ. ಈ ಕರ್ನಾಟಕ ಎಂಬ ಪದ ಬಳಕೆ ಪ್ರಪ್ರಥಮವಾಗಿ ಮಹಾಭಾರತದಲ್ಲಿ ಉಲ್ಲೇಖ ಆಗಿದೆ. ಹಾಗಾದ್ರೆ ಈ ಮಹಾಭಾರತದಲ್ಲಿ ಯಾವ ಒಂದು ಪರ್ವದಲ್ಲಿ ಉಲ್ಲೇಖ ಆಗಿದೆ ಅಂತಂದ್ರೆ ಮಹಾಭಾರತದ ಸಭಾ ಪರ್ವದಲ್ಲಿ ಕರ್ನಾಟಕ ಅಂತ ಉಲ್ಲೇಖ ಆಗಿದೆ. ಹಾಗೆ ಭೀಷ್ಮ ಪರ್ವದಲ್ಲೂ ಕೂಡ ಕರ್ನಾಟಕ ಅಂತ ಉಲ್ಲೇಖ ಆಗಿದೆ. ಇನ್ನು ಇಳಂಗೋಡಿವಗಲ್ ಬರೆದಿರುವಂತಹ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇಳಂಗೋವಡಿಗಲ್ ಬರೆದಿರುವಂತಹ ಶಿಲಪ್ಪಾದಿಗಾರಂ ಎಂಬ ತಮಿಳು ಗ್ರಂಥದಲ್ಲೂ ಕೂಡ ಕರುನಾಡರ್ ಅನ್ನುವಂತಹ ಒಂದು ಹೆಸರು, ನಮ್ಮ ಕರ್ನಾಟಕದ ಹೆಸರು ಅಲ್ಲಿ ಉಲ್ಲೇಖ ಆಗಿದೆ. ಇನ್ನು ವರಹ ಮಿಹಿರ ಅನ್ನುವಂತಹ ಒಬ್ಬ ಕವಿ ಇರ್ತಾನೆ. ಆ ವರಹ ಮಿಹಿರ ಅನ್ನುವಂತಹ ಕವಿ ಒಂದು ಗ್ರಂಥವನ್ನ ಬರೀತಾನೆ. ಅದು ಯಾವ್ಯಾವ್ದಪ್ಪ ಅಂತಂದ್ರೆ ಬೃಹತ್ ಸಂಹಿತೆ. ಈ ಬೃಹತ್ ಸಂಹಿತೆಯಲ್ಲೂ ಕೂಡ ಕರ್ನಾಟಕದ ಹೆಸರು ಉಲ್ಲೇಖ ಆಗಿದೆ. ಏನಪ್ಪಾ ಅಂತಂದ್ರೆ ಕರ್ನಾಟ ಅಂತ ಉಲ್ಲೇಖ ಆಗಿದೆ. ಹಾಗೆ ಕ್ಷುದ್ರಕನ ಮೃಚ್ಛಕಟಿಕದಲ್ಲೂ ಕೂಡ ಕನಾಟ್ ಅಂತ ಉಲ್ಲೇಖ ಆಗಿದೆ. ಇನ್ನು ಬರೀ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಮಹಾರಾಷ್ಟ್ರದಲ್ಲೂ ಕೂಡ ನಮ್ಮ ಕರ್ನಾಟಕದ ಬಗ್ಗೆ ಮಹಾರಾಷ್ಟ್ರದ ಶಾಸನದಲ್ಲಿ ಉಲ್ಲೇಖ ಆಗಿದೆ. ಏನಂತ ಉಲ್ಲೇಖ ಆಗಿದೆ ಅಂತಂದ್ರೆ ಕಾನಡಿ ಅಂತ ಉಲ್ಲೇಖ ಆಗಿದೆ.
ಮಹಾರಾಷ್ಟ್ರ ಆಯಿತು, ಕರ್ನಾಟಕ ಆಯಿತು, ನಮ್ಮ ಭಾರತ ದೇಶದ ಮತ್ತೊಂದು ರಾಜ್ಯವಾದಂತಹ ಗುಜರಾತ್. ಈ ಗುಜರಾತ್ನಲ್ಲೂ ಕೂಡ ಗುಜರಾತಿನ ಶಾಸನಗಳಲ್ಲಿ ನಾವು ಕಾಣ್ತೀವಿ ನಮ್ಮ ಕರ್ನಾಟಕದ ಬಿಂಬವನ್ನ. ಅದು ಏನಪ್ಪಾ ಅಂತಂದ್ರೆ ಕನ್ನಡಿ. ನಮ್ಮ ಕರ್ನಾಟಕದ ಹೆಸರು ಅಲ್ಲಿ ಕನ್ನಡಿ ಅನ್ನುವ ರೀತಿನಲ್ಲಿ ಕಾಣ್ತೀವಿ. ಇನ್ನು ಕನ್ನಾಟ, Kannada, ಕರ್ನಾಟಕ ಅನ್ನುವಂಥದ್ದನ್ನು ಕೂಡ ಚೋಳರ ಶಾಸನಗಳಲ್ಲಿ ಕಾಣ್ತೀವಿ. ಕರ್ನಾಟಕ ಅಂತಂದ್ರೆ ಕಪ್ಪು ಮಣ್ಣಿನ ನಾಡು ಅಂತ ನಾವು ಇಲ್ಲಿ ಹೇಳ್ತೀವಿ. ಈ ಕರ್ನಾಟಕವನ್ನ ಕಮ್ಮಿತ್ತು ನಾಡು ಅಂತಲೂ ಕೂಡ ಕರಿತಾ ಇರ್ತಾರೆ. ಕಮ್ಮಿತ್ತು ನಾಡು ಅಂತಂದ್ರೆ ಸುಗಂಧಭರಿತವಾದಂತಹ ನಾಡು ಎಂದರ್ಥ. ಚಿನ್ನದ ಬೀಡು ಅಂತಲೂ ಕೂಡ ನಮ್ಮ ಕರ್ನಾಟಕವನ್ನ ಕರಿತೀವಿ. ಕವಿರಾಜನ ಮಾರ್ಗ, ಅಮೋಘ ವರ್ಷ ನೃಪತುಂಗನ ಕವಿರಾಜ ಮಾರ್ಗ. ಇಲ್ಲಿ ಕರ್ನಾಟಕವನ್ನ ಕುರಿತು ಏನ್ ಹೇಳ್ತಾನಪ್ಪ ಅಂತಂದ್ರೆ ತನ್ನ ಕೃತಿಯಲ್ಲಿ ಕಾವೇರಿಯಿಂದ ಗೋದಾವರಿ ತೀರದವರೆಗಿನ ವಿಶಾಲವಾದಂತಹ ಭೂಮಿ ಕರ್ನಾಟಕ ಅಂತ ಹೇಳ್ತಾನೆ. ಇನ್ನು ಕಪ್ಪೆ ಆರಭಟ್ಟನ ಶಾಸನ ಆತನ ತ್ರಿಪದಿಯಲ್ಲಿ ಹೇಳ್ತಾನೆ, ಸಾಧುಂಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾದಿಪ್ಪ ಕಲಿಗೆ ಮಾಧವನೀತನ್ ಪೆರನಲ್ಲ ಅಂತ ಹೇಳ್ತಾನೆ. ಅಂದ್ರೆ Kannada ಜನ ಒಳ್ಳೆಯವರಿಗೆ ಒಳ್ಳೆಯವರು, ಕೆಟ್ಟವ್ರಿಗೆ ಕೆಟ್ಟವರು. ಈ ರೀತಿಯಾದಂತಹ ಒಂದು ವರ್ಣನೆಯನ್ನ ಈ ಒಂದು ತ್ರಿಪದಿ ತಿಳಿಸ್ಕೊಡುತ್ತೆ. ಹಾಗೆ ಕರ್ನಾಟಕದಲ್ಲಿ ಹಳೆ ಶಿಲಾಯುಗಕ್ಕೆ ಸಂಬಂಧಪಟ್ಟ ಹಾಗೆ ಹಲವಾರು ರೀತಿಯಾದಂತಹ ನೆಲೆಗಳು, ಸ್ಥಳಗಳು ಕೂಡ ದೊರೆತಿವೆ. ಅದು ಯಾವ್ಯಾವ್ದಪ್ಪ ಅಂತಂದ್ರೆ ಹುಣಸಗಿ, ಗುಲಬಾಳ, ಕಲ್ಲದೇವನಹಳ್ಳಿ, ತೆಗ್ಗಿನಹಳ್ಳಿ, ಬೂದಿಹಾಳ, ಪಿಕ್ಲಿಹಾಳ, ಕಿಬ್ಬನಹಳ್ಳಿ, ನಿಟ್ಟೂರು, ಅಣಗವಾಡಿ, ಕ್ಯಾಡ್, ಲಿಂಗಸಗೂರು, ಅಬಬಬಬಬ ಇಷ್ಟೆಲ್ಲ ಸ್ಥಳಗಳಲ್ಲಿ ಹಳೆಯ ಶಿಲಾಯುಗಕ್ಕೆ ಸಂಬಂಧಪಟ್ಟ ಹಾಗೆ ಹಲವಾರು ಮಾಹಿತಿಗಳು, ಶಾಸನಗಳು ದೊರಕಿವೆ. ಇನ್ನು ಲಿಂಗಸಗೂರಿನಲ್ಲಿ ಕ್ರಿಸ್ತಶಕ ಸಾವಿರದ ಎಂಟುನೂರ ನಲವತ್ತ ಎರಡನೆಯ ಇಸ್ವಿ, ಆ ಸಾವಿರದ ಎಂಟುನೂರ ನಲವತ್ತ ಎರಡರಲ್ಲಿ ಶಿಲೆಯ ಕೊಡಲಿಯೊಂದು ಪತ್ತೆಯಾಗುತ್ತೆ. ಯಾವ ಶಿಲೆಯ ಅಂತಂದ್ರೆ ಹಳೆ ಶಿಲಾಯುಗದ ಒಂದು ಕೊಡಲಿ ಪತ್ತೆಯಾಗುತ್ತೆ. ಇದು ಕರ್ನಾಟಕದಲ್ಲಿ ಪತ್ತೆಯಾದಂತಹ ಮೊದಲ ಇತಿಹಾಸ ಪೂರ್ವಕಾಲದ ಒಂದು ಪ್ರಮುಖವಾದಂತಹ ಮಾಹಿತಿಯಾಗಿದೆ. ಹಾಗೆ ಬಿಜಾಪುರ ಜಿಲ್ಲೆಯ ಕ್ಯಾಡಾದಲ್ಲಿ ಹಳೆಯ ಶಿಲಾಯುಗದ ಆಯುಧೋಪಕರಣಗಳನ್ನ ಪತ್ತೆ ಹಚ್ಚಿದವರು ಬ್ರೂಸ್ ಪೂಟ್ ಅನ್ನುವಂಥವರು. ಈತ ನಡೆಸಿದಂತಹ ಸಂಶೋಧನೆ ಪ್ರಾಗತಿಹಾಸ ಕಾಲದ ಅಧ್ಯಯನಕ್ಕೆ ನಾಂದಿಯಾಗುತ್ತೆ. ಆದ್ದರಿಂದ ಇವನನ್ನ ಭಾರತದ ಪ್ರಾಗತಿಹಾಸದ ಪಿತಾಮಹ ಅಂತ ಕರಿತೀವಿ. ಬ್ರೂಸ್ ಪೂಟ್ನನ್ನ ಭಾರತದ ಪ್ರಾಗತಿಹಾಸದ ಪಿತಾಮಹ ಅಂತ ನಾವು ಇಲ್ಲಿ ಕರಿತೀವಿ. ಇದು ಇತಿಹಾಸ ಅಂದ್ರೆ ಕರ್ನಾಟಕ ಇತಿಹಾಸ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ಮಾಹಿತಿ. ಹಳೆ ಶಿಲಾಯುಗದ ಬಗ್ಗೆ ನಾವು ತಿಳ್ಕೊಂಡ್ವಿ. ಹಾಗೆ ಮಧ್ಯಶಿಲಾಯುಗದಲ್ಲೂ ಕೂಡ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ನೆಲೆಗಳು ಕೂಡ ದೊರಕಿದೆ, ಕೆಲವೊಂದಿಷ್ಟು ಮಾಹಿತಿ ಕೂಡ ದೊರಕಿರೋದನ್ನು ನಾವು ಕಾಣ್ತೀವಿ. ಯಾವ್ಯಾವ ಸ್ಥಳಗಳಪ್ಪ ಅಂತಂದ್ರೆ ಕೋವಳ್ಳಿ, ಇಂಗಳೇಶ್ವರ, ಯಾದವಾಡ, ಮರಳಬಾವಿ ಇತ್ಯಾದಿ ಕಡೆ ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಉಲ್ಲೇಖಗಳು ಕೂಡ ದೊರೆತಿವೆ. ಇನ್ನು ಅಂತ್ಯಶಿಲಾಯುಗದ ನೆಲೆಗಳನ್ನು ಕೂಡ ಕಾಣ್ತೀವಿ. ಯಾವ್ಯಾವುದಪ್ಪ ಅಂತಂದ್ರೆ ಅದು ಎಲ್ಲೆಲ್ಲಿಯಪ್ಪ ಅಂತಂದ್ರೆ ಬೇಗಂಪುರ, ಇಂಗಳೇಶ್ವರ, ಹಾಗೆ ಶೃಂಗೇರಿ, ಜಾಲಹಳ್ಳಿ, ಕೊಡ್ಡೇಕಲ್ಲು, ಬ್ರಹ್ಮಗಿರಿ, ಪಾಂಡವಪುರ, ಹಮ್ಮಿಗೆ ಇನ್ನು ಮುಂತಾದ ಕಡೆ ಅಂತ್ಯಶಿಲಾಯುಗದ ನೆಲೆಗಳನ್ನು ಕಾಣ್ತೀವಿ. ಇನ್ನು ನವಶಿಲಾಯುಗ ಮತ್ತು ತಾಮ್ರಶಿಲಾಯುಗದ ನೆಲೆಗಳು ನೋಡೋದಾದ್ರೆ ಐಹೊಳೆ, ಕೊಣ್ಣೂರ, ತೇರದಾಳ, ಹಿರೇಬೆನಕಲ್ಲು, ಹಾಗೆ ಕುಮಾರಳ್ಳಿ, ಮಾಸ್ತಿ, ಬನಹಳ್ಳಿ, ಬೇಲೂರು, ಬ್ರಹ್ಮಗಿರಿ ಇನ್ನು ಮುಂತಾದ ಕಡೆ ನಾವು ನವಶಿಲಾಯುಗ ಮತ್ತು ತಾಮ್ರಶಿಲಾಯುಗದ ನೆಲೆಗಳನ್ನು ಕಾಣ್ತೀವಿ. ಬರೀ ಇಷ್ಟೇ ಅಲ್ಲ, ಸಂಗಣಕಲ್ಲು ಮತ್ತು ಬ್ರಹ್ಮಗಿರಿಯಲ್ಲಿ ತಾಮ್ರದ ಕೊಡಲಿಗಳು ಕೂಡ ಪತ್ತೆಯಾಗಿವೆ. ಬೃಹತ್ ಶಿಲಾಯುಗದ ನೆಲೆಗಳು ಇನ್ನು ಎಲ್ಲೆಲ್ಲಿ ಸಿಕ್ಕಿದೆ ಅಂತಂದ್ರೆ, ಇನ್ನು ಯಾವ್ಯಾವ ಸ್ಥಳಗಳಿದೆ ಅಂತಂದ್ರೆ ಬೆಳಗಾವಿ ಜಿಲ್ಲೆಯ ಕೊಣ್ಣೂರು, ಹಾಗೆ ಹಾವೇರಿ ಜಿಲ್ಲೆಯ ಹಳ್ಳೂರು, ಕೊಪ್ಪಳ ಜಿಲ್ಲೆಯ ಹಿರೇಬೆನಕಲ್ಲು, ಕೊಡಗು ಜಿಲ್ಲೆಯ ದೊಡ್ಡಮಾಳತೆ ಇನ್ನು ಮುಂತಾದ ಕಡೆ ದೊರೆತಿರೋದನ್ನು ನಾವು ಕಾಣ್ತೀವಿ. ಇದಿಷ್ಟು ಪ್ರಮುಖವಾದಂತಹ ಮಾಹಿತಿ ಕರ್ನಾಟಕದ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ. ಪ್ರೀತಿಯ ಗೆಳೆಯರೇ, ಈ ಒಂದು ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಐಕಾನ್ ಬೆಲ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ನಿರಂತರ ಮಾಹಿತಿಗಾಗಿ ನೋಡ್ತಾ ಇರಿ punarvi edu sanskar. ಇದು ಜ್ಞಾನಸಾಗರ.